ನಮಸ್ಕಾರ ವೀಕ್ಷಕರೇ, ಈ ದಿನ ನಾನ್ ನಿಮಗೆ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನೀತಿನೂ ಕೂಡ ಅಡಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಆಸೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಆಸೆ ಅಂತಕ್ಕಂಥದ್ದು ಜಾಸ್ತಿ ಆದ್ರೆ ದುರಾಸೆ ಆಗ್ಬಿಡುತ್ತೆ. ದುರಾಸೆಯಿಂದಾಗಿ ನೆಮ್ಮದಿ ಹಾಳಾಗ್ತಕ್ಕಂಥದ್ದನ್ನು ಕಾಣ್ತೀವಿ. ಈ ಕಥೆಯ ವಸ್ತುವು ಕೂಡ ದುರಾಸೆಯ ಕುರಿತಾಗಿ ಮೂಡಿ ಬಂದಿದೆ. ಒಂದು ಊರಲ್ಲಿ ಒಬ್ಬ ಮುದುಕಿ ಇರ್ತಾಳೆ, ತುಂಬಾ ಬಡವಳಾಗಿರ್ತಾಳೆ. ಅವಳು ದಿನ ಹೋಗೋದು, ರಸ್ತೆ ಬದಿಯಲ್ಲಿ ಕೂಡುದು, ಬಜಿಯನ್ನು ಕರಿತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ದಿನ ದಿನ ತಾನು ಹೋಗುದು, ಮತ್ತೆ ಅಲ್ಲಿ ಕೂಡುದು, ಕೆಲಸ ಮಾಡೋದು, ಆ ಬಂದಂತ ದುಡ್ಡಿನಿಂದ ಜೀವನ ನಿರ್ವಹಣೆಯನ್ನ ಮಾಡ್ತಾ ಇರ್ತಾಳೆ. ಆದ್ರೆ ಒಂದು ದಿನ ಏನಾಗುತ್ತೆ ಅಂತ ಅಂದ್ರೆ, ಬಜಿಯನ್ನ ಕರಿಯೋ ಮುಂದಾಗ ಆಕೆಯ ಕೈಗೆ ಎಣ್ಣೆ ಸಿಡ್ದು ಬಿಡುತ್ತೆ. ಆ ಎಣ್ಣೆ ಸಿಡ್ದಂತ ಕ್ಷಣದಲ್ಲಿ ಆಕೆ ಅದನ್ನ ಮತ್ತ ಅಷ್ಟಕ್ಕೆ ಬಿಟ್ಟು ತನ್ನ ಕಾರ್ಯವನ್ನು ಮತ್ತೆ ತಾನು ನಿರ್ವಹಿಸ್ತಾನೆ ಇರ್ತಾಳೆ. ಮನೆಗ್ ಬರ್ತಾಳೆ. ಮನೆಗ್ ಬರುವುದ್ರೊಳಗಾಗಿ ಆ ಎಣ್ಣೆ ಸಿಡ್ದಂತ ಜಾಗದಲ್ಲಿ ದೊಡ್ಡ ಗೊಬ್ಬೆ ಆಗ್ಬಿಡುತ್ತೆ. ಆ ಒಂದು ಗುಳ್ಳಿ, ಆ ಗುಳ್ಳಿಯೊಳಗಿಂದ ಒಂದ್ ಎರಡು ದಿನ ಬಿಡುವುದ್ರೊಳಗಾಗಿ ಒಂದು ಕಾಗೆ ಬರುತ್ತೆ. ಆ ಕಾಗೆ ಬಂದ ನಂತರ ಸ್ವಲ್ಪ ದೊಡ್ಡದಾಗತ್ತ. ಸ್ವಲ್ಪ ದಿನಗಳ ನಂತರ ಆ ಕಾಗೆಯನ್ನ ಏನ್ ಮಾಡ್ತಾಳೆ ಅಂತ ಅಂದ್ರ, ತುಂಬಾ ಜೋಪಾನ ಮಾಡ್ತಾ ಇರ್ತಾಳೆ, ಪ್ರೀತಿಯಿಂದ ಸಾಕ್ತಾ ಇರ್ತಾಳೆ. ಆ ಕಾಗೆ ದಿನಾ ಹೊರಗ್ ಹೋಗ್ತಾ ಇರುತ್ತೆ. ಹೊರಗ್ ಹೋಗಿ ಆ ಚಿನ್ನ ಎಲ್ಲಿ ಸಿಗುತ್ತೆ ಆ ಚಿನ್ನವನ್ನ ತಗೊಂಡು ತನ್ನ ಪಕ್ಕದಲ್ಲಿ ಇಟ್ಕೊಂಡು ಬರ್ತಿರ್ತೈತೆ. ಪಕ್ಕ ಪಕ್ಕದಲ್ಲಿ ಇಟ್ಕೊಂಡು ಬಂದು ಮನೆಗ್ ಬಂದು ರೆಕ್ಕೆಯನ್ನು ಬಡಿದ ತಕ್ಷಣ ಅಲ್ಲಿಂದಾನೇ ಕೆಲವೊಂದಿಷ್ಟು ಬಂಗಾರದ ತುಣುಕುಗಳು ಬೀಳ್ತಾ ಇರ್ತಾವೆ. ಅವುಗಳನ್ನ ಈಕೆ ಆಯ್ದುಕೊಂಡು ಇಟ್ಕೊಂಡು ದೊಡ್ಡ ಶ್ರೀಮಂತ ಆಗ್ಬಿಡ್ತಾಳ. ಮನೆ ಕಟ್ಟಿಸ್ತಾಳೆ. ತನಗೇನ್ ಆಸೆ ಆಕಾಂಕ್ಷೆಗಳಿದ್ದು ಎಲ್ಲವನ್ನು ಪೂರೈಸ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಆಕೆ ಸಂತೋಷವಾಗಿ ಇರ್ತಾಳೆ. ಆದರೆ ಪಕ್ಕದ ಮನೆಯವಳು ಅದನ್ನ ನೋಡಿ, ಮುದುಕಿ ನೋಡಿದ್ರ ಬಹಳ ಕಡು ಬಡವಳಿದ್ಲು, ಹೇಗ್ ಶ್ರೀಮಂತಲಾದ್ಲು ಅಂತ ಯೋಚನೆ ಮಾಡ್ತಾಳೆ. ಆಕೆಗೆ ಹತ್ರ ಹೋಗಿ, ಮುದುಕಿ ಹತ್ರ ಹೋಗಿ ಆಕೆಗೆ ನೀ ಏನ್ ಮಾಡಿದೆ ಅಜ್ಜಿ ಅಂತ ಕೇಳಿದಾಗ ಆ ಅಜ್ಜಿ ಮುಗ್ಧೆಯಾಗಿರ್ತಾಳ, ಇದ್ದದ್ದನ್ನ ಇದ್ದ ಹಾಗೇನೆ ಹೇಳ್ತಾಳ. ಇಲ್ಲಮ್ಮ, ನಾನು ಏನು ಅಂದ್ರೆ ಬಜ್ಜಿ ಕರಿತಾ ಇದ್ದೆ, ಅವಾಗ ಏನಾಯ್ತು, ನನಗೆ ಎಣ್ಣೆ ಸಿಡಿತು, ಎಣ್ಣೆ ಸಿಡಿದಾಗ ಅಲ್ಲಿಂದ ಒಂದು ಕಾಗೆ ಬಂತು, ಆ ಕಾಗೆ ಬಂಗಾರವನ್ನ ದಿನ ತಂದು ತಂದು ಕೊಡ್ತಾ ಇದೆ, ಅದರಿಂದ ನಾನು ಶ್ರೀಮಂತ ಆದೆ ಅಂತ ಹೇಳ್ತಾಳ.
ಈಕಿಗೂ ಕೂಡ ಒಂದು ಯೋಚನೆ ಬಂದೇ ಬಿಡುತ್ತೆ, ಬಿಡೋದಿಲ್ಲ. ಈಕಿಯೂ ಕೂಡ ಏನ್ ಮಾಡ್ತಾಳೆ ಅಂತ ಅಂದ್ರೆ, ದೊಡ್ಡ ಶ್ರೀಮಂತ ಇರ್ತಾಳೆ, ಆದ್ರೂ ದುರಾಸೆ ಅಂತಕ್ಕಂಥದ್ದು ತುಂಬಾ ಕೆಟ್ಟ ಅಲ್ವಾ. ಆಕೆ ಕೂಡ ಏನ್ ಮಾಡ್ತಾಳೆ ಅಂತಂದ್ರೆ, ಬಜಿಯ ಎಲ್ಲ ಒಂದು ಸಾಮಗ್ರಿಗಳನ್ನು ತೆಗೆದುಕೊಂಡು ಒಂದು ಕಡಾವಿ ತಗೊಂಡು ಒಂದು ಎಣ್ಣಿ ಡಬ್ಬ ತಗೊಂಡು ಹೋಗಿ ರಸ್ತೆ ಬದಿಯಲ್ಲಿ ಕೂಡ್ತಾ. ರಸ್ತೆ ಬದಿಯಲ್ಲಿ ಕೂತು ಬಜಿಯನ್ನು ಕರಿಯುವುದಕ್ಕ ಕೂಡ್ತಕ್ಕಂಥದನ್ನ ಕಾಣ್ತೀವಿ. ಅದು ಈಕಿನೂ ಒಂದ್ ನಾಲ್ಕ್ ದಿವ್ಸ ಹೋಗ್ತಾಳ, ಐದ್ ದಿವ್ಸ ಹೋಗ್ತಾಳ, ಆ ಎಣ್ಣೆ ಸಿಡಿಯಂಗೇ ಇಲ್ಲ. ಸಿಡಿ ಸಿಡಿಲಾರ್ದೆ ಇದ್ದಿದ್ದಕ್ಕಾಗಿ ಆಕೆನೆ ಅದನ್ನ ಸೌಟಿನಿಂದ ತಗೊಂಡು ಎಣ್ಣೆಯನ್ನ ತನ್ನ ಕೈಗೆ ಹಾಕೊಳ್ತಕ್ಕಂಥದನ್ನ ಕಾಣ್ತೀವಿ. ಅವಾಗ ಸ್ವಲ್ಪ ದಿನದ ಒಂದೆರಡು ದಿನದೊಳಗಾಗಿ ಈಕೆಗೂ ಕೂಡ ಬೊಬ್ಬೆ ಬಂದೇ ಬ ಬಂದೇ ಬಿಡ್ತು. ಇನ್ನು ಬೊಬ್ಬೆ ಬಂತು, ಕಾಗೆ ಬರುತ್ತೋ ಅಥವಾ ಇಲ್ವೋ ಅಂತಕ್ಕಂಥ ಆತಂಕ ಆಕೆಗಿತ್ತು. ಆದ್ರೆ ಆಕೆಯ ಬೊಬ್ಬೆಯಲ್ಲಿಯೂ ಕೂಡ ಒಂದು ಕಾಗೆ ಬಂದೇ ಬಿಡುತ್ತೆ. ನಂತರ ಆ ಕಾಗೆಯನ್ನು ಈಕೆಯೂ ಕೂಡ ಜೋಪಾನ ಮಾಡ್ತಾಳೆ. ಆದ್ರ ಈಕೆಗೆ ಅಪೇಕ್ಷೆಗಳಿದ್ವು, ಆ ಮುದುಕಿಯಲ್ಲಿ ಅಪೇಕ್ಷೆಗಳಿದ್ದಿದ್ದಿಲ್ಲ. ಆ ಕಾಗೆಯನ್ನ ಜೋಪಾನ ಮಾಡಿದಾಗ ಆ ಕಾಗೆನೂ ಕೂಡ ಹಾರಾಡ್ಲಿಕ್ಕೆ ಶುರು ಮಾಡುತ್ತೆ, ಹೊರಗ್ ಹೋಗುತ್ತೆ. ಹೊರಗ್ ಹೋಗಿ ಅದು ಕೂಡ ಕೆಲವೊಂದಿಷ್ಟು ವಸ್ತುಗಳನ್ನ ತನ್ನ ಪೊಕ್ಕದಲ್ಲಿ ಇಟ್ಕೊಂಡು ಬರುತ್ತೆ. ಪೊಕ್ಕದಲ್ಲಿ ಇಟ್ಕೊಂಡು ಬಂದು ಮನೆಗೆಲ್ಲಾ ರೆಕ್ಕೆ ಬಡದ್ ಬಿಡುತ್ತೆ, ಮನೆ ತುಂಬಾ ಎಲ್ಲಾ ಅದು ಹರಡ್ ಬಿಡುತ್ತೆ. ಆದ್ರೆ ಏನಾಗಿತ್ತು ಅಂತ ಅಂದ್ರೆ ಬಂಗಾರ ಆಗಿದ್ದಿಲ್ಲ, ಗಲೀಜಾಗಿತ್ತು. ಅದನ್ನ ಅವಳು ಸಹಿಸ್ಕೊತಾಳೆ, ಏನೋ ಇವತ್ತು ಒಂದಿನ ಆಗಿರಬಹುದು ಅಂತೇಳಿ. ದಿನಾ ದಿನಾನು ಆ ಕಾಗೆ ಹೊಲಸು ಅಲ್ಲಿ ಇಲ್ಲಿ ಸಿಕ್ಕಂತ ಹೊಲಸುಗಳನ್ನೆಲ್ಲಾ ತನ್ನ ಪೊಕ್ಕದಲ್ಲಿ ಇಟ್ಕೊಂಡು ಬರುದು, ಮನೆಗ್ ಜಾಡ್ಸೋದು ಮಾಡ್ತೈತಿ. ಮತ್ತೆ ಇನ್ನೊಂದ್ ದಿವ್ಸ ಏನಾದ್ರೂ ಬಂಗಾರವನ್ನ ತಂದು ಕೊಡ್ಬೋದಲ್ಲ ಅನ್ನೋ ನಿರೀಕ್ಷೆಯಲ್ಲಿ ಅದನ್ನೆಲ್ಲಾ ಸಹಿಸ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಇಷ್ಟೇ ಸಾಲದು, ಅದು ಏನ್ ಮಾಡುತ್ತೆ ಅಂತ ಅಂದ್ರ ಬೇರೆದವ್ರ ಮನೆಯೊಳಗೂ ಹೋಗಿ ಆ ಹೊಲಸನ್ನ ಹಾಕ್ತಕ್ಕಂಥದ್ದನ್ನ, ಪೊಕ್ಕವನ್ನ ಬಡಿತಕ್ಕಂಥದ್ದನ್ನ ಕಾಣ್ತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಜನ ಎಲ್ಲ ಈಕೆಯ ಮನೆಗೆ ಬಂದು ಇದು ಹ್ಮ್ ನಿಮ್ ಕಾಗೆ ಹೀಗ್ ಮಾಡಿದೆ ಅಂತಕ್ಕಂಥ ಆಕ್ಷೇಪಣೆಯನ್ನ ಮಾಡ್ತಕ್ಕಂಥದ್ದು. ಅವಾಗ ಆಕೆಗೆ ಏನ್ಪಾ ಅಂತ ಅಂದ್ರೆ ಕಾಗೆ ಮೇಲೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಹೊಡೆದು ಓಡಿಸ್ಬಿಡ್ತಾಳ. ಇಲ್ಲಿ ನಾವು ತಿಳ್ಕೊಳ್ತಕ್ಕಂಥದ್ದು ಇಷ್ಟೇ, ಮುದುಕಿ ಅಪೇಕ್ಷೆ ಮತ್ತು ನಿರೀಕ್ಷೆಗಳಿರ್ಲೆ ಆಕೆ ಕೆಲಸವನ್ನ ಮಾಡ್ತಾನೆ ಹೋದ್ಲು, ಆಕೆಗೆ ಒಳ್ಳೇದೇ ಆಯ್ತು. ಈಕೆ ಅಪೇಕ್ಷೆ ಮತ್ತು ನಿರೀಕ್ಷೆ ಮತ್ತು ಅತಿ ಆಸೆಯನ್ನು ಇಟ್ಕೊಂಡು ಹೋದ್ಲು. ಅತಿ ಆಸೆ ಆದಾಗ ಈಕೆಗೆ ಸಿಕ್ಕ ಫಲ ನಿಮ್ಗೆ ಗೊತ್ತು, ಕಾ ಹೊಲಸ್ ಮಾಡ್ತಕ್ಕಂತ ಒಂದು ಕಾಗೆ ಸಿಕ್ಬಿಡ್ತು ಅಲ್ವಾ. ಇದರ ಇದ್ರ ಅರ್ಥ ಇಷ್ಟೇನೆ, ಅತಿ ಆಸೆ ಗತಿಗೆಡಿಸಿತು.
ಅಂತಕ್ಕಂಥದ್ದು. ಅಂದ್ರ ಮನುಷ್ಯನಿಗೆ ಅತಿಯಾದ ಆಸೆ ಇರಬಾರ್ದು ಅನ್ನುವುದು ಈ ಒಂದು ಕಥೆಯ ಸಾರಾಂಶ. ಇದು ಊಹಾತ್ಮಕವಾಗಿ ಅಂತ ಅನ್ಸಿದ್ರು ಕೂಡ ಇಲ್ಲೇ ವಿಶೇಷವಾದಂತ ಒಂದಿಷ್ಟು ಮಾಹಿತಿಗಳನ್ನ ನಾವು ನೀವೆಲ್ಲರೂ ತಿಳ್ಕೊಳ್ಬಹುದು ಅಲ್ವಾ?
ಈ ಕಥೆಯನ್ನ ನಮ್ಮ ತಾಯಿಯ ತಾಯಿ ಅವ್ರಿಗೆ ಹೇಳಿರ್ತಕ್ಕಂಥದ್ದು. ಮತ್ತೆ ಇದೇ ಕಥೆಯನ್ನ ನಮ್ ತಾಯಿ ನಮ್ಗೆ ಹೇಳಿರ್ತಕ್ಕಂಥದ್ದು. ಈಗ ನಾನ್ ನಿಮ್ಗೆ ಈ ಕಥೆಯನ್ನ ಹೇಳ್ತಾ ಇದ್ದೀನಿ ವೀಕ್ಷಕರೇ.
ಈ ಕಥೆಯನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು.